ಸಾಮಾನ್ಯ ಕಾರ್ಯಕರ್ತನಿಗೆ ಅವಕಾಶ ನೀಡಬೇಕು ಎನ್ನುವಂತಹ ವಾದ ಸರಿಯಾಗಿಯೇ.
ಆದರೆ ಕಿಶೋರ್ ಕುಮಾರ್ ಅವರ ಪತ್ನಿಯ ವಿಚಾರವಾಗಿ ನಡೀತಾ ಇರುವ ವಿವಾದ ಅನಗತ್ಯ. ಅವರೇನೂ ಕ್ರಿಮಿನಲ್ ಅಲ್ಲ, ಪಕ್ಷಕ್ಕಾಗಿ ದುಡಿತಾ ಇರುವ ಓರ್ವ ಕಾರ್ಯಕರ್ತೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಹೇಳಿದರು. ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಪತ್ನಿಗೆ ಮೊನ್ನೆ ಉಡುಪಿಗೆ ಪ್ರಧಾನಿ ಮೋದಿ ಬಂದಾಗ ಅವರನ್ನ ಭೇಟಿ ಮಾಡಲು ಅವಕಾಶ ಸಿಕ್ಕ ಹಿನ್ನೆಲೆ ವಿರೋಧ ಕೇಳಿ ಬಂದ ವಿಚಾರಕ್ಕೆ ಸಂಬಂಧಿಸಿ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿ, ಘಟನೆಯ ಬಳಿಕ ಅವರು ಮಹಿಳಾ ಮೋರ್ಚಾದ ಸಭೆಗೆ ಬಂದಿದ್ರು. ಪ್ರಧಾನಿ ಮೋದಿಯವರಿಗೆ ನಮಸ್ಕರಿಸಲು ಹೋದ ವಿಚಾರವನ್ನ ಇಷ್ಟೊಂದು ವಿವಾದ ಮಾಡುವ ಅಗತ್ಯವಿತ್ತೆ ಎಂದು ಅವರು ಬೇಸರ ಹೊರಹಾಕಿದ್ದಾರೆ. ಮಹಿಳೆಗಾಗಿ ನನ್ನ ಫೋಟೋವನ್ನ ಈ ರೀತಿಯಾಗಿ ವೈರಲ್ ಮಾಡಿರುವಂತದ್ದು ಬೇಸರವಾಗಿದೆ ಎಂದು ಹೇಳಿದ್ದಾರೆ. ದರೋಡೆ, ದೇಶ ವಿರೋಧಿ ಕೃತ್ಯದಲ್ಲಿ ಅವರು ಭಾಗವಹಿಸಿದವರಲ್ಲ, ಅವರಿಗೆ ಅವಕಾಶ ನೀಡಿರೋದನ್ನ ನಾನು ಸಮರ್ಥನೆ ಮಾಡಿಕೊಳ್ತೇನೆ ಎಂದು ಸ್ಪಷ್ಟನೆಯನ್ನ ನೀಡಿದ್ರು.
ಆದರೆ ಕಿಶೋರ್ ಅವರ ಹೆಂಡತಿಯನ್ನು, ಅವರು ಕೂಡ ಒಂದು ಮಹಿಳೆ, ಅವರ ಮನಸ್ಸಿಗೆ ಯಾವ ರೀತಿಯ ಭಾವನೆಗಳು. ನಿನ್ನೆ ಮಹಿಳಾ ಮೋರ್ಚಾದ ಜಿಲ್ಲೆಯಲ್ಲಿ ಸಭೆ ಇತ್ತು, ಅವರು ಸಹ ಬಂದಿದ್ದರು. ಅವ್ರು ಹೇಳಿದರು, ನಾನು ಸಹ ಪಾರ್ಟಿಗೋಸ್ಕರ ಕೆಲಸ ಮಾಡಿದವಳು, ನಾನು ಪಾರ್ಟಿಯ ಈ ಒಂದು ವ್ಯವಸ್ಥೆಯಲ್ಲಿ ಇರುವ ಇರುವವಳು, ನಾನೊಂದು ಮೋದಿಯವರಿಗೆ ಒಂದು ನಮ ಅವರಿಗೆ ನಮಸ್ಕಾರ ಹೇಳಲಿಕ್ಕೆ ಹೋದದ್ದನ್ನೇ ಒಂದು ಇಷ್ಟು ದೊಡ್ಡ ವಿವಾದ ಮಾಡಿ, ನಾನು ಒಂದು ಮಹಿಳೆ, ನನ್ನ ಫೋಟೋವನ್ನು ಈ ರೀತಿ ವೈರಲ್ ಮಾಡೋದಾದರೆ ಸಮಾಜದಲ್ಲಿ ನನಗೆ ಎಷ್ಟು ಘಾಸಿ ಆಗ್ಬೋದು ಎನ್ನುವ ಮಾತಿನಲ್ಲಿ ಅವರು ಭಾರಿ ದುಃಖವನ್ನು ವ್ಯಕ್ತಪಡಿಸಿದರು. ಸ್ವಾಭಾವಿಕವಾಗಿ ಎಂ ಎಲ್ ಸಿ Kishore M L C ಆಗಿರ್ಬೋದು, ಆದರೆ ಅವರ ಹೆಂಡತಿ ಕೂಡ ಒಂದು ಸಮಾಜದಲ್ಲಿ ಪಾರ್ಟಿಯೊಟ್ಟಿಗೆ ನಮ್ಮ ಸಂಘಟನೆ ಒಟ್ಟಿಗೆ ಇರುವಂಥ ಒಂದು ಕುಟುಂಬ. ಅವರಿಗೆ ಅವರೇನು ಕಿಶೋರ ಹೆಂಡತಿ ಅವರ ಮೇಲೆ ನಾವು ತ ಕಳಿಸಿದ್ದು ತಪ್ಪೇ ಅಂತ ಯಾರಾದರೂ ಬಾ ವ್ಯಕ್ತಪಡಿಸುವುದಾದರೆ, ಅವರೇನು ಕ್ರಿಮಿನಲ್ ಅಲ್ಲ, ಅವರ ಮೇಲೆ ಏನು ಬೇರೆ ಬೇರೆ ಬೇಡದ್ದು ದರೋಡೆ ಕೇಸ, ದೇಶ ವಿರೋಧಿ ಕೃತ್ಯ ಮಾಡಿರುವಂಥದ್ದು ಏನೂ ಇಲ್ಲ. ಒಬ್ಬ ಸಾಮಾನ್ಯ ಮಹಿಳೆಯನ್ನು, ಒಂದು ಸಾಮಾನ್ಯ ಮಹಿಳೆಯನ್ನು, ಏನೂ ಇಲ್ಲದ ಒಂದು ಮಹಿಳೆಯನ್ನು ಮೋದಿಯವರ ಹತ್ರ ಕಳಿಸಿರುವಂಥದ್ದನ್ನು ದೊಡ್ಡ ವಿವಾದ ಮಾಡುವವರಿಗೆ ನಾನು ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಈ ವಿವಾದ ಸುಮ್ಮನೆ ಅನಾವಶ್ಯಕವಾಗಿ ವಿವಾದ ಮಾಡುವುದಕ್ಕಿಂತ ಮುಂದೆ ಈ ರೀತಿಯ ಇನ್ನೂ ಅನೇಕ ಕಾರ್ಯಕರ್ತರಿಗೆ ಅವಕಾಶವನ್ನು ಕೊಡಬೇಕು ಅಂತ ಯಾರಾದರೂ ಹೇಳಿದರೆ ಅದನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತ ನಾನು ಮಾಡ್ತೇನೆ. ಮತ್ತು ಇದು ಉಡುಪಿಯ ಕಾರ್ಯಕ್ರಮ ಆಗಿರುವ ಕಾರಣಕ್ಕೋಸ್ಕರ ಮೇಜರ್ ಪೋರ್ಷನ್ ಉಡುಪಿಯವರೇ ಅಲ್ಲಿಂದ ನಿಭಾಯಿಸಿರುವ ಕಾರಣ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಕೆಲವರಿಗೆ ಅವಕಾಶ ಕೊಟ್ಟಿದೆ. ಅದರಲ್ಲಿ ಸಾಮಾನ್ಯ ಸಾಮಾನ್ಯ ಕಾರ್ಯಕರ್ತರಿಗೆ ಕೂಡ ಅವಕಾಶವನ್ನು ಕೊಟ್ಟಿರುವಂಥದ್ದು ಮಾಡಿದ್ದೇವೆ. ನಾನು ಜಿಲ್ಲಾಧ್ಯಕ್ಷನಾಗಿ ನಮ್ಮ ಮಹಿಳಾ ಮೋರ್ಚಾದಲ್ಲಿ ಕೆಲಸ ಮಾಡುವ ಕಿಶೋರ ಹೆಂಡತಿಯನ್ನು ಕಳಿಸಿರುವಂಥದ್ದನ್ನು ನನಗೆ ಅತ್ಯ ಸಮರ್ಥನೆ ಮಾಡ್ತೇನೆ. ಮತ್ತು ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ, ನಾವು ಏನು ತಪ್ಪು ಮಾಡಲಿಲ್ಲ. ಯಾಕೆಂದರೆ ಅವರು ಏನು ಕ್ರಿಮಿನಲ್ ಅಲ್ಲ, ಮತ್ತೆ ಮತ್ತೆ ಹೇಳ್ತೇನೆ, ಅವರು ಒಂದು ಒಳ್ಳೆಯ ಸಂಸ್ಕಾರಯುತ ಒಂದು ಮನೆತನದಿಂದ ಬಂದಂಥ ಒಬ್ಬ ಜವಾಬ್ದಾರಿಯುತ ಕಿಶೋರ್ ಎಂ ಎಲ್ ಸಿ ಅವರ ಹೆಂಡತಿ ಅಷ್ಟೇ.